ಇತಿಹಾಸದಲ್ಲಿ ದ್ವಿತೀಯ PUC ಇತಿಹಾಸದಲ್ಲಿ ನೀವೇನಾದರೂ ದ್ವಿತೀಯ PUC ವಾರ್ಷಿಕ ಪರೀಕ್ಷೆ 2025 ಮಾರ್ಚ್ನಲ್ಲಿ 80ಕ್ಕೆ 80 ಅಂಕ ಗಳಿಸ್ಬೇಕಂತಂದ್ರೆ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಈ ಒಂದು ವಿಡಿಯೋದಲ್ಲಿ 10 ಅಂಕದ ಒಂದು ಬಹುಮುಖ್ಯ ಪ್ರಶ್ನೆ, ಬಹು ನಿರೀಕ್ಷಿತ ಪರೀಕ್ಷಾ ದೃಷ್ಟಿಯಿಂದ ಬಹು ನಿರೀಕ್ಷಿತ ಪ್ರಶ್ನೆಯನ್ನು ಡಿಸ್ಕಷನ್ ವಿವರಣೆ ಕೊಡ್ತಾ ಇದ್ದಾನೆ, ಡಿಸ್ಕಷನ್ ಮಾಡ್ತಾ ಇದ್ದಾನೆ. ಈ ಒಂದು ವಿಡಿಯೋದಲ್ಲಿ ಯಾವುದಪ್ಪ ಅದು ಪ್ರಶ್ನೆ ಅಂತಂದರೆ ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ವಿವರಿಸಿ ಅನ್ನುವಂಥ ಒಂದು ಪ್ರಶ್ನೆ. ಇದು ಪ್ರಶ್ನೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಜಸ್ಟ್ ಎಲ್ಲರೂ ಈ ಒಂದು ಪ್ರಶ್ನೆಯನ್ನು ಕಲೀಲೇಬೇಕು. ಪ್ರಿಪರೇಟರಿ ಆಗಿರ್ಬೋದು, ವಾರ್ಷಿಕ ಪರೀಕ್ಷೆ ಆಗಿರ್ಬೋದು, ಟೆಸ್ಟ್ ಆಗಿರ್ಬೋದು, ಈ ಪ್ರಶ್ನೆನ ತುಂಬ ಸಲ ಕೇಳ್ತಾರೆ. ಇದು ಈಗ 2019ರಲ್ಲೂ ಈ ಒಂದು ಪ್ರಶ್ನೆನ ಕೇಳಿದ್ರು. ಹಾಗಿದ್ರೆ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನಾನು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal education YouTube channel. ನಡೀರಿ ವಿಡಿಯೋನ ಶುರು ಮಾಡೋಣ. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ ನಮ್ಮ telegram channel ಹೋಗಿ ಜಾಯ್ನ್ ಆಗಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ನೀವು ಜಸ್ಟ್ ಟೆಲಿಗ್ರಾಮಲ್ಲಿ Rahul Bidnal ಅಂತ ಟೈಪ್ ಮಾಡಿದ್ರು ಸಾಕು, ಅಲ್ಲಿ ನಮ್ಮ ಚಾನಲ್ ಶೋ ಆಗುತ್ತೆ. ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿಯ PDF notes ನಿಮ್ಗೆ ಅಲ್ಲಿ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗ ಯಾವುದೇ ಒಂದು ಪ್ರಶ್ನೆಯನ್ನು 10 ಅಂಕದ ಪ್ರಶ್ನೆ ಆಗಲಿ 5 ಅಂಕದ ಪ್ರಶ್ನೆ ಆಗಲಿ ಬರಿಬೇಕಂತಂದರೆ ಅದೊಂದು ಪ್ಯಾಟರ್ನ್ ಇರುತ್ತೆ, ಒಂದು ವಿಧಾನ ಇರುತ್ತೆ ಯಾವುದೇ ರೀತಿ ಬರಿಬೇಕಂತಂದರೆ. 10 ಅಂಕದ ಪ್ರಶ್ನೆ ಆಗಲಿ 5 ಅಂಕದ ಪ್ರಶ್ನೆ ಆಗಲಿ ನಿಮಗೆ 10ಕ್ಕೆ 10 ಅಂಕ ಇವ್ಯಾಲ್ಯುವೇಟರ್ ಕೊಡಬೇಕಂತಂದರೆ ನೀವು ಪೀಠಿಕೆ ಉಪಸಂಹಾರವನ್ನು ಹಾಕಬೇಕು. ಪೀಠಿಕೆ ಮತ್ತು ಉಪಸಂಹಾರಕ್ಕೆ ಒಂದೊಂದು ಅಂಕ ಇರುತ್ತೆ. ಸೊ ಅದನ್ನು ಕಡ್ಡಾಯವಾಗಿ ಹಾಕಿ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೇನೆ, ಈ ವಿಡಿಯೋದಲ್ಲೂ ಹೇಳ್ತಾ ಇದ್ದೇನೆ. ಹಾಗಿದ್ರೆ ಈಗ ಪೀಠಿಕಾ ಭಾಗವನ್ನು ನೋಡೋಣ. ಪೀಠಿಕೆಯಲ್ಲಿ ಏನೇನು ಹಾಕ್ಬೋದು, ಏನು ಬರಿಬೋದು ಅಂತ ನೋಡೋದಾದರೆ ಇಲ್ಲಿ ನೋಡಿ, ಗೌತಮ ಬುದ್ಧ ಕ್ರಿಸ್ತಪೂರ್ವ ಎಷ್ಟಪ್ಪ 563ರಿಂದ 483. ಓಕೆ, ಇದಿಷ್ಟನ್ನು ಹಾಕಿ. ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧನು ಕ್ರಿಸ್ತಪೂರ್ವ 563ರಲ್ಲಿ ನೇಪಾಳದ ಲುಂಬಿನಿ ವನದಲ್ಲಿ ಜನಿಸಿದ. ನೇಪಾಳದ ಲುಂಬಿನಿ ವನದಲ್ಲಿ ಜನಿಸಿದನು. ಇವನ ಮೊದಲ ಹೆಸರು ಸಿದ್ಧಾರ್ಥ. ಇವನ ಮೊದಲ ಹೆಸರು ಸಿದ್ಧಾರ್ಥ. ಇವನ ತಂದೆ ಶುದ್ಧೋಧನ. ಇವನ ತಂದೆ ಒಬ್ಬನಿರ್ತಾನೆ, ಹೆಸರು ಶುದ್ಧೋಧನ. ಕಪಿಲವಸ್ತುವಿನ ಶಾಕ್ಯ ಕುಲದ ಮುಖ್ಯಸ್ಥ, ಮುಖಂಡ, ಒಬ್ಬ ಲೀಡರ್ ಇರ್ತಾನೆ. ಇವನ ತಾಯಿ ಮಾಯಾದೇವಿ. ತಾಯಿ ಮಾಯಾದೇವಿ. ಏನಾಗುತ್ತೆ, ಸಿದ್ಧಾರ್ಥನು 7 ದಿನದ ಮಗುವಿದ್ದಾಗ ತಾಯಿ ತೀರ್ಕೊಳ್ತಾಳೆ. ಇದಿಷ್ಟ ಆಯ್ತಾ, ಮರಣ ಹೊಂದಿದಳು ತಾಯಿ. ಆದ್ದರಿಂದ ಚಿಕ್ಕಮ್ಮ ಮಹಾಪ್ರಜಾಪತಿ ಗೌತಮಿ, ಚಿಕ್ಕಮ್ಮ ಒಬ್ಬಳಿರ್ತಾಳೆ, ಇವಳ ಮಾಯಾದೇವಿಯವರ ತಂಗಿ ಆಗಿರ್ಬೋದು. ನೋಡಿ, ಅವನ ಚಿಕ್ಕಮ್ಮ ಮಹಾಪ್ರಜಾಪತಿ ಗೌತಮಿ ಅವನನ್ನು ಪೋಷಿಸಿದಳು, ಬೆಳೆಸಿದ್ಲು. ಆಯ್ತಾ. ಅದೇ ರೀತಿ ಆದ್ದರಿಂದ ಸಿದ್ಧಾರ್ಥ ಗೌತಮ ಎಂದು ಹೆಸರು ಪಡೆದನು. ಗೌತಮ ಎಂದು ಹೆಸರು ಪಡೆದನು. ಸಿದ್ಧಾರ್ಥ ಅತ್ಯಂತ ಸುಖಭೋಗಗಳಿಂದ ಬೆಳೆದನು. 16ನೇ ವಯಸ್ಸಿನಲ್ಲಿ, 16ನೇ ವಯಸ್ಸಿನಲ್ಲಿ ಯಶೋಧರಾಳ ಜೊತೆ ವಿವಾಹವಾಗಿ ರಾಹುಲ್ ಎಂಬ ಮಗ ಜನಿಸಿದನು. ಇದಿಷ್ಟಾಯಿತು.
ಇದನ್ನು ಕ್ವಿಕ್ಕಾಗಿ ರೀಕ್ಯಾಪ್ ಮಾಡೋದಾದರೆ, ಒಂದು ರಿವಿಷನ್ ಮಾಡೋದಾದರೆ, ಇದು ಸಾಲಿವಾಹನ ಶಕೆ ಪೂರ್ವ 563ರಲ್ಲಿ ನೇಪಾಳದಲ್ಲಿರ್ತಕ್ಕಂಥ ಲುಂಬಿನಿ ವನದಲ್ಲಿ ಗೌತಮ ಬುದ್ಧ ಜನಿಸ್ತಾನೆ. ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಮಾಯಾದೇವಿ ಇವನ ನೋಡು, ಗೌತಮ ಬುದ್ಧ ಹುಟ್ಟಿದ ತಕ್ಷಣ 7 ದಿನದ ನಂತರ ಮಾಯಾದೇವಿ ತೀರ್ಕೊಳ್ತಾಳೆ. ಚಿಕ್ಕಮ್ಮ ಇವನ ಮೂಲತಃ ಹೆಸರು ಸಿದ್ಧಾರ್ಥ. ಇವನ ಸಿದ್ಧಾರ್ಥನ ಚಿಕ್ಕಮ್ಮ ಒಬ್ಳು ಇರ್ತಾಳೆ. ಯಾರು ಅಂತಂದ್ರೆ ಮಹಾಪ್ರಜಾಪತಿ ಗೌತಮಿ. ಈ ಮಹಾಪ್ರಜಾಪತಿ ಗೌತಮಿ ಬುದ್ಧನನ್ನ ಪೋಷಿಸ್ತಾಳೆ, ಸಿದ್ಧಾರ್ಥನನ್ನ ಪೋಷಿಸ್ತಾಳೆ, ಬೆಳೆಸ್ತಾಳೆ. ಈತ ಅತ್ಯಂತ ರಾಜ ಸುಖಭೋಗಗಳಿಂದ ಬೆಳಿತಾನೆ. ಯಾರು? ಗೌತಮ ಬುದ್ಧ ಬೆಳಿತಾನೆ. ಈತ 16ನೇ ವಯಸ್ಸಿನಲ್ಲಿದ್ದಾಗ ಏನ್ ಮಾಡ್ತಾನೆ ಅಂತಂದ್ರೆ ಯಶೋಧರ ಜೊತೆ ಮದುವೆ ಆಗ್ತಾನೆ. ಯಶೋಧರ ಅನ್ನುವಂಥ ಒಂದು ಸ್ತ್ರೀ ಜೊತೆ ಮದುವೆ ಆಗ್ತಾನೆ. ಅದೇ ರೀತಿ ಇವನಿಗೆ ಒಂದು ಮಗು ಹುಟ್ಟುತ್ತೆ. ಆ ಮಗು ಹೆಸರು ರಾಹುಲ್. ಇದಿಷ್ಟ ಅರ್ಥ ಆಯ್ತಾ? ಸಿಂಪಲ್ ಆಗಿದೆ, ಸಿಂಪಲ್ ಅಂದ್ರೆ ಸಿಂಪಲ್. ಈಗ ಮುಂದೆ ಏನು ಮಾಡ್ತಾನೆ, ಇದೊಂದು ಪಾಯಿಂಟ್ ಆಯ್ತು. ಮಹಾಪರಿತ್ಯಾಗ ಅನ್ನುವಂಥ ಒಂದು ಪಾಯಿಂಟನ್ನು ನಾವು ನೋಡ್ಬೋದಿದೆ ಈಗ. ಮಹಾಪರಿತ್ಯಾಗ ಇಲ್ಲಿ ಜಾತಕ ಕಥೆಗಳ ಪ್ರಕಾರ ಬುದ್ಧ ಒಂದು ಸಂಜೆ ಅರಮನೆಯಿಂದ ಹೊರ ಹೋದಾಗ ಒಬ್ಬ ವೃದ್ಧ, ಒಬ್ಬ ರೋಗಿ, ಶವಯಾತ್ರೆಯ ಸನ್ಯಾಸಿಯನ್ನ ಕಂಡನು. ಒಂದು ಕತೆ, ಪುರಾಣ, ಏನೋ ಒಂದು ಅಸಂಪ್ಷನ್ ಪ್ರಕಾರ ಏನಾಗುತ್ತೆ ಅಂತಂದರೆ, ಒಬ್ಬ ವೃದ್ಧ, ಒಬ್ಬ ರೋಗಿ, ಒಬ್ಬ ಸನ್ಯಾಸಿ, ಒಬ್ಬ ವೃದ್ಧ, ಒಬ್ಬ ರೋಗಿ, ಒಬ್ಬ ಸನ್ಯಾಸಿ, ಈ ಮೂರು ಜನರನ್ನ ಆತ ನೋಡ್ತಾನೆ. ಅಂದರೆ ಹೊರಗಡೆ ಹೋದಾಗ, ವಾಕಿಂಗ್ ಹೋದಾಗ. ಮೂರು ದೃಶ್ಯಗಳಲ್ಲಿ ಕೇವಲ ದುಃಖ ನೋವನ್ನು ಕಂಡರೆ ನಾಲ್ಕನೇ ದೃಶ್ಯದಲ್ಲಿ ಸಂತೋಷವನ್ನು ಕಂಡನು. ಆಯಿತು. ಈ ನಾಲ್ಕು ದೃಶ್ಯಗಳ ಪರಿಣಾಮದಿಂದ ಪ್ರಾಪಂಚಿಕ ಜೀವನವನ್ನು ತ್ಯಜಿಸಿ ಸನ್ಯಾಸಿಯಾದನು. ಪ್ರಾಪಂಚಿಕ ಜೀವನವನ್ನು ತ್ಯಜಿಸಿ ಸನ್ಯಾಸಿಯಾದನು. ಇದಿಷ್ಟಾಯಿತು. ಹೆಂಡತಿ, ಮಗು, ತಂದೆ, ತಾಯಿ, ರಾಜ್ಯವನ್ನು ತ್ಯಾಗ ಮಾಡಿದನು. ಇದನ್ನು ಮಹಾಪರಿತ್ಯಾಗ ಎಂದು ಕರೆಯುವುದು. ಇದಿಷ್ಟನ್ನು ಕರೆಕ್ಟಾಗಿ ಬರೀಬೇಕು. ಮಹಾಪರಿತ್ಯಾಗ ಅಂತಂದ್ರೆ ಏನು? ಈಗ ಕತೆ ಮತ್ತು ಪುರಾಣ ಜಾತಕಗಳ ಮೂಲಕ ಏನಪ್ಪಾ ಅಂತಂದರೆ, ಬುದ್ಧ ಒಂದಿನ ಹೊರಗಡೆ ಹೋಗಿರ್ತಾನೆ, ವಾಯುವಿಹಾರಕ್ಕಾಗಿ ಹೊರಗಡೆ ಹೋಗಿರ್ತಾನೆ. ಹೊರಗಡೆ ಹೋದಾಗ ಅಲ್ಲಿ ಏನು ಮಾಡ್ತಾನೆ ಅಂತಂದರೆ, ಒಬ್ಬ ವೃದ್ಧ, ಒಬ್ಬ ಯೋಗಿ, ಒಬ್ಬ ಸನ್ಯಾಸಿ ಒಂದು ಶವ ಯಾತ್ರೆಯನ್ನು ನೋಡ್ತಾನೆ. ಇದೆಲ್ಲದರಲ್ಲೂ ದುಃಖವನ್ನು ಕಂಡ್ರೆ ನಾಲ್ಕನೇ ಒಂದು ದೃಶ್ಯದಲ್ಲಿ ಸನ್ಯಾಸಿಯಲ್ಲಿ ಸುಖ ಸಂತೋಷವನ್ನು ಕಾಣ್ತಾನೆ. ಸೊ ಹೀಗಾಗಿ ತಂದೆ ತಾಯಿ, ಮಕ್ಕಳು, ಬಂಧು ಬಳಗ, ರಾಜಭೋಗ, ಸುಖ ಎಲ್ಲವನ್ನ ತ್ಯಾಗ ಮಾಡಿ ಸನ್ಯಾಸಿ ಆಗ್ತಾನೆ. ಇದನ್ನ ಮಹಾಪರಿತ್ಯಾಗ ಅಂತ ಕರೀತಾರೆ. ಇದಿಷ್ಟು ಅರ್ಥ ಆಯ್ತಾ? ಮುಂದೆ ಹೋಗೋಣ ಈಗ. ಈಗ ನೆಕ್ಸ್ಟ್ ಇನ್ನೊಂದು ಜ್ಞಾನೋದಯ. ಗೌತಮ ಬುದ್ಧ ತನ್ನ 35ನೇ ವಯಸ್ಸಿನಲ್ಲಿ ಗಯಾದ ಅರಳಿ ಮರದ ಕೆಳಗೆ, ಗಯಾ ಅನ್ನುವಂಥ ಒಂದು ಪ್ಲೇಸ್, ಅದೊಂದು ಪ್ರದೇಶ, ಅರಳಿ ಮರದ ಕೆಳಗೆ ಜ್ಞಾನೋದಯ ಪಡೆದು ಬುದ್ಧ ತಥಾಗತ ಎಂದು ಹೆಸರಾದನು. ಬುದ್ಧ ಅಂತಂದರೆ ಜ್ಞಾನವನ್ನು ಪಡೆದವನು, ತಥಾಗತ ಅಂತಂದರೆ ಸತ್ಯವನ್ನು ಅರಿತವನು ಅಂತ ಅರ್ಥ. ಜ್ಞಾನೋದಯ ಆಯಿತು. ಗಯಾ ಅನ್ನುವಂಥ ಒಂದು ಪ್ರದೇಶದಲ್ಲಿ, ಸ್ಥಳದಲ್ಲಿ ಅರಳಿ ಮರದ ಕೆಳಗೆ ಗೌತಮ್ ಬುದ್ಧನಿಗೆ ಜ್ಞಾನೋದಯ ಆಗುತ್ತೆ. ಆವಾಗಿನಿಂದ ಈತ ಬುದ್ಧ ಆಗ್ತಾನೆ, ಅಂದರೆ ಸತ್ಯವನ್ನು ಅರಿತವನು ಅರ್ಥ. ತಥಾಗತ ಬುದ್ಧ ಅಂತಲೂ ಕರೀತಾರೆ. ಇದಿಷ್ಟಾಯಿತು. ಇನ್ನು ನೆಕ್ಸ್ಟ್ ಧರ್ಮಚಕ್ರ ಪ್ರವರ್ತನೆ, ಧರ್ಮಚಕ್ರ ಪ್ರವರ್ತನೆ, ಇದು ಈ ಪಾಯಿಂಟ್. ಜ್ಞಾನೋದಯ ಪಡೆದ ಬುದ್ಧ ಬನಾರಸ್ ಸಮೀಪದ ಸಾರಾನಾಥದ ಜಿಂಕೆವನದಲ್ಲಿ ತನ್ನ ಮೊದಲ ಪ್ರವಚನ ನೀಡಿದನು. ಅಂದರೆ ಬನಾರಸ್ಸಲ್ಲಿ ಸಾರಾನಾಥ, ಬನಾರಸ್ಸಲ್ಲಿರ್ತಕ್ಕಂಥ ಸಾರಾನಾಥ ಅಂತ ಒಂದು ಪ್ರದೇಶ, ಅಲ್ಲಿ ಜಿಂಕೆವನ ಅಂತ ಅದೊಂದು ವನ, ಜಿಂಕೆವನ ಅನ್ನುವಂಥ ಒಂದು ಅದು ಒಂದು ಪ್ರದೇಶ ಸ್ಥಳ. ಅಲ್ಲಿ ತನ್ನ ಮೊದಲ ಪ್ರವಚನವನ್ನು ಗೌತಮ ಬುದ್ಧ ನೀಡ್ತಾನೆ. ಇದನ್ನು ಧರ್ಮಚಕ್ರ ಪ್ರವರ್ತನ, ಧರ್ಮಚಕ್ರ ತಿರುಗುವಿಕೆ ಅನ್ನುವಂಥ ಒಂದು ಅರ್ಥ ಕೊಡುತ್ತೆ, ಅರ್ಥ ನೀಡುತ್ತೆ. ಅದಾದ ನಂತರ ಧರ್ಮಚಕ್ರ ಬೌದ್ಧ ಧರ್ಮದ ಚಿಹ್ನೆಯಾಗಿದೆ. ಧರ್ಮಚಕ್ರ ಬೌದ್ಧ ಧರ್ಮದ ಚಿಹ್ನೆಯಾಗಿದೆ. ಇದಿಷ್ಟು ಗೊತ್ತಾಯಿತು. ಮುಂದೆ ಹೋಗೋಣ ಈಗ. ನಿರ್ವಾಣ. ಬುದ್ಧ ತನ್ನ 80ನೇ ವಯಸ್ಸಿನಲ್ಲಿ ಉತ್ತರ ಪ್ರದೇಶದ ಕುಶಿನಗರದಲ್ಲಿ ನಿರ್ವಾಣ ಹೊಂದಿದನು. ಅಂದರೆ ವಿಧಿವಶರಾದರು, ತೀರಿಕೊಂಡ್ರು, ಸತ್ತು ಹೋದರು ಅಂತ ಅರ್ಥ. ಎಲ್ಲಿ ಸಾಯ್ತಾರೆ ಅಂತಂದರೆ ತನ್ನ 80ನೇ ವಯಸ್ಸಿನಲ್ಲಿ ಉತ್ತರ ಪ್ರದೇಶದ ಕುಶಿನಗರ, ಹುಟ್ಟಿದ್ದಲ್ಲಿ ನೇಪಾಳದ ಲುಂಬಿನಿವನ, ಸತ್ತಿದ್ದು ಉತ್ತರ ಪ್ರದೇಶದ ಕುಶಿನಗರ. ಇದಿಷ್ಟನ್ನ ನೆನ್ಪಿಟ್ಟು. ಎಡ್ವಿನ್ ಅರ್ನಾಲ್ಡ್ ಬುದ್ಧನನ್ನ ಏಷ್ಯಾದ ಜ್ಯೋತಿ ಎಂದು ಬಣ್ಣಿಸಿದ್ದಾರೆ. ವಿಶೇಷವೆಂದರೆ ಬುದ್ಧನ ಜನನ, ಜ್ಞಾನೋದಯ, ನಿರ್ವಾಣಗಳು ಸಂಭವಿಸುವುದು ವೈಶಾಖ ಮಾಸದ ಶುದ್ಧ ಪೌರ್ಣಮಿ ಎಂದೇ. ಆದ್ದರಿಂದ ಆ ದಿನವು ಬುದ್ಧ ಪೌರ್ಣಮಿ ಎಂದು ಹೆಸರಾಗಿದೆ. ಅಂದರೆ ಈತ ಹುಟ್ಟಿದ್ದು, ಈತ ಜ್ಞಾನೋದಯ ಪಡೆದಿದ್ದು, ಮತ್ತು ಈತ ನಿರ್ವಾಣ ಹೊಂದಿದ್ದು, ಅಂದರೆ ಸತ್ತಿದ್ದು ಮೂರು ವೈಶಾಖದ ಪೌರ್ಣಮಿಯಂದೇ, ವೈಶಾಖ ಮಾಸದ ಶುದ್ಧ ಪೌರ್ಣಮಿಯಂದೇ ಆಗಿರೋದ್ರಿಂದ ಇದನ್ನು ಅವತ್ತು ನಾವೇನಂತ ಆಚರಿಸ್ತೇವೆ ಅಂತಂದರೆ ಬೌದ್ಧ ಪೌರ್ಣಮಿ ಅಂತ ಆಚರಿಸ್ತೇವೆ. ಇದಿಷ್ಟಾಯಿತು. ನೆಕ್ಸ್ಟ್ ಹೋಗೋಣ ಈಗ. ಬುದ್ಧ ತನ್ನ ಅನುಯಾಯಿಗಳಿಗೆ 4 ಮೂಲ ತತ್ವಗಳು ಮತ್ತು 4 ಆರ್ಯ ಸತ್ಯಗಳನ್ನು ಬೋಧಿಸಿದನು. ಒಂದನೇದು 4 ಮೂಲ ತತ್ವಗಳು: ಸತ್ಯ, ಅಹಿಂಸೆ, ಅಸ್ಥೇಯ, ಅಪರಿಗ್ರಹ. ಸತ್ಯ, ಅಹಿಂಸೆ, ಅಸ್ಥೇಯ, ಅಪರಿಗ್ರಹ. 4 ಆರ್ಯ ಸತ್ಯಗಳು. ಪ್ರಾಪಂಚಿಕ ಜೀವನವು ದುಃಖಮಯವಾಗಿದೆ. ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಆಸೆಯನ್ನು ತೊರೆದರೆ ದುಃಖ ನಿವಾರಣೆ ಆಗುತ್ತದೆ. ಆಸೆಯನ್ನು ಕೊನೆಗಾಣಿಸಲು ಅಷ್ಟಾಂಗ ಮಾರ್ಗಗಳಿವೆ. ಒಂದನೇದೇನು, ಪ್ರಾಪಂಚಿಕ ಜೀವನ ದುಃಖಮಯವಾಗಿದೆ, ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಆಸೆಯನ್ನು ತೊರೆದರೆ ದುಃಖ ನಿವಾರಣೆ ಆಗುತ್ತೆ. ಅದೇ ರೀತಿ ಆಸೆಯನ್ನು ಕೊನೆಗಾಣಿಸಲು ಅಷ್ಟಾಂಗ ಮಾರ್ಗಗಳಿವೆ. ಅಷ್ಟಾಂಗ ಮಾರ್ಗ ಅಂದರೆ 8 ಅಂಗಗಳ ಒಂದು ಮಾರ್ಗ. ಅದು ಯಾವುದು ಅಂತ ನೋಡೋಣ, ಮುಂದೆ ನೋಡೋಣ. ಲಾಸ್ಟ್ ಅಷ್ಟಾಂಗ ಮಾರ್ಗಗಳು: ಒಳ್ಳೆಯ ನಂಬಿಕೆ, ಒಳ್ಳೆಯ ಮಾತು, ಒಳ್ಳೆಯ ನಡತೆ, ಒಳ್ಳೆಯ ಆಲೋಚನೆ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ಧ್ಯಾನ, ಒಳ್ಳೆಯ ಜೀವನೋಪಾಯ, ಒಳ್ಳೆಯ ಮನಸ್ಥಿತಿ, ಇದಿಷ್ಟಾಯಿತು ನೋಡಿ. ಒಳ್ಳೆಯ ನಂಬಿಕೆ, ಒಳ್ಳೆಯ ಮಾತು, ಒಳ್ಳೆಯ ನಡತೆ, ಒಳ್ಳೆಯ ಆಲೋಚನೆ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ಧ್ಯಾನ, ಒಳ್ಳೆಯ ಜೀವನೋಪಾಯ, ಒಳ್ಳೆಯ ಮನಸ್ಥಿತಿ, ಇದಿಷ್ಟು 8 ಅಷ್ಟಾಂಗ ಮಾರ್ಗಗಳು. ಇದಿಷ್ಟಾಯಿತು. ಇನ್ನು ನೆಕ್ಸ್ಟ್ ಇತರೆ ದೇವರ ಬಗ್ಗೆ ಏನೂ ಹೇಳಿಲ್ಲ. ಜಾತಿ ಪದ್ಧತಿ, ಪ್ರಾಣಿ ಬಲಿ ವಿರೋಧಿಸಿದನು, ಅಹಿಂಸೆಗೆ ಮಹತ್ವ ನೀಡಿದನು, ತನ್ನ ಸಂಘಕ್ಕೆ ಸ್ತ್ರೀ ಪುರುಷರಿಗೆ ಇಬ್ಬರಿಗೂ ಅವಕಾಶ ನೀಡಿದನು. ಇದಿಷ್ಟು ಒಂದು ಆನ್ಸರ್. ಈಗ ಈ ಒಂದು ವಿಡಿಯೋದಲ್ಲಿ ಇದಿಷ್ಟನ್ನು ಕಲ್ತ್ರಿ. ತುಂಬ ಈಸಿಯಾಗಿರ್ತಕ್ಕಂಥ ಒಂದು ಪ್ರಶ್ನೆ, 10 ಅಂಕಕ್ಕೆ ಇಂಪಾರ್ಟೆಂಟ್ ಪ್ರಶ್ನೆ ಕೇಳುವಂಥ ಒಂದು ಸಾಧ್ಯತೆ ಇದೆ. ನೆಗ್ಲೆಕ್ಟ್ ಮಾಡಬೇಡಿ ಈ ಒಂದು ಪ್ರಶ್ನೆಯನ್ನು. ಖುದ್ದಾಗಿ ಒಂದು ಸಲ ಬಿಟ್ಟು ಎರಡು ಸಲ ಓದಿ. ನಾನು ಜಸ್ಟ್ ಇಲ್ಲಿ ಕತೆ ರೂಪದಲ್ಲಿ ಹೇಳಿದ್ದೇನೆ, ಎಕ್ಸ್ಪ್ಲನೇಷನ್ ಮಾಡಿದ್ದೇನೆ. ನೀವು ಈ ಒಂದು PDF ಈಗ ಏನು ನಾನು ತೋರಿಸಿದ್ನಲ್ಲ, ಆ ಒಂದು PDF ಏನಾದರೂ ಬೇಕಂತಂದರೆ ನಮ್ಮ telegram channel ಇದೆ. telegram channel ಹೆಸರು Rahul Bidnal ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೇನೆ, ನೀವು ಅಲ್ಲಿ ಹೋಗಿ ತಗೋಬೋದು ಅಂತ ಹೇಳ್ತಾ ಮತ್ತೆ ಮುಂದೆ.